ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗಿದ್ರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಇದು ರವಿವಾರದಿಂದ ವ್ಲಾಗ್ ಐತಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಷ್ಟ ಎಂಬ ಕತ್ತಲೆ ಕಳೆದು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಂಬ ಬೆಳಕು ತುಂಬಿರಲಿ. ಸದಾ ನಗ್ತಾ ಇರ್ರಿ, ಸಂತೋಷವಾಗಿರ್ರಿ ಎಲ್ಲರೂ. ಬಿಟ್ಟು ಮೊದಲನೇ ಸಾರಿ ವಿಡಿಯೋ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ಹಾಗೆ ವಿಡಿಯೋಗಳನ್ನ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಲಾಂಗ್ ವಿಡಿಯೋನು ನೋಡಿರಿ ಮತ್ತು ಶಾರ್ಟ್ ವಿಡಿಯೋಗಳು ಅದಾವೆ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಲೈವ್ ವಿಡಿಯೋಗೆ ಕನೆಕ್ಟ್ ಆಗಿರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಬೆಂಬಲ ನೀಡ್ರಿ. ಮೊನ್ನೆ ಮಾನಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡೀವ್ರಿ. ಆದರೂ ದೀಪಾವಳಿ ಹಬ್ಬ ಐತಲ್ಲ, ಮನೆಗೆ ಪಲ್ಲಕ್ಕಿ ಬರ್ತೈತಿ ಲಕ್ಷ್ಮೀದು. ಹಾಗಾಗಿ ಊರ ದೇವ್ರದ್ದು ಜಾತ್ರೆ ಇರೋ ಸಲುವಾಗಿ ಮತ್ತೆ ಮನೆಯೆಲ್ಲ ತೊಳೆದು, ಫರ್ಶಿ ಅದೆಲ್ಲ ಒರೆಸಿ, ಆಮೇಲೆ ಅರ್ಬಿ ಅದೆಲ್ಲ ಒಗೆದು ಹಾಕೋದಿತ್ತು. ನೋಡ್ಬೋದು, ಇಲ್ಲೆಲ್ಲ ಒಗೆದು ಹಾಕಿಬಿಟ್ಟಿವ್ರಿ ಕೌದಿಗಳು. ಒಂದು ಸ್ವಲ್ಪ ಧೂಳು ಒಂದು ಬರ್ತೈತಿ, ಎಷ್ಟು ಒಗೆದು ಹಾಕಿದ್ರು ಉಪಯೋಗ ಇಲ್ಲಾರ್ದಂಗೆ ಆಗ್ತದೆ. ನಾವು ಸ್ವಚ್ಛ ಆಗಲಿ ಕೌದಿ ಅದೆಲ್ಲ ಅಂತ ಒಗೆದು ಹಾಕಿರ್ತೀವಿ. ಆದ್ರೆ ಮನೆ ಮುಂದೆ ಗಾಡಿ ಅದು ಐತವಲ್ಲ, ಹೊಳ್ಳಿ ಉಲ್ಟಾ ಇನ್ನೊಟ್ಟು ಹೊಲಸಾದಂಗೆ ಆಗ್ತೈತಿ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಮನೆ ರೋಡಿಗಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗೇ ಆಗ್ತದೆ. ಹಂಗೆ ಮತ್ತು ನಮ್ಮ ಮುತ್ತಂದು ಒಂದು ಸ್ವಲ್ಪ ಪೂಜೆ ಮಾಡಿದೆವು ರೀ. ಒಂದು ಸ್ವಲ್ಪ ಹೊಸ ಅರ್ಬಿ ಅದ ಇಟ್ಟು ಪೂಜೆ ಅದು ಮಾಡಂತ ಹೇಳಿದ್ರು. ಪೂಜೆ ಮಾಡೀವಿ. ದೇವ್ರ ಪೂಜೆ ಅದೆಲ್ಲ ಮುಗ್ಸ್ಯಾಳ, ಅಜ್ಜಿ ಮಾಡ್ಯಾಳ ದೇವ್ರ ಪೂಜೆ ಅದು. ಹಿಂಗಾಗೈತೆ ನೋಡ್ರಿ ಪೂಜೆ. ಕುಡಿಯೋದು ಬಿಡ್ಬೇಕಂತೇಳಿ ಕರಿಬೇವಿನ ನೀರು ಕುಡಿಯಾಕತ್ತೀನಿ ರೀ. ಆದರೂ ಬಿಡಂಗೆ ಆಗವಲ್ತು ಚಾ ಚಟ ಒಟ್ಟ. 4 ದಿನ ಸಾಲಿ ಸೂಟಿ ಕೊಟ್ಟೈತ್ರಿ, ಸಾಕು ಸಾಕು ಮಾಡ್ಯಾರ. ಮನ್ಯಾಗ ಬರೇ ದಾಂದ್ಲಿ ಮಾಡಾಕತ್ತಾರ. ಅವ್ರಿಗೆ ಇವ್ರು ಹೊಡೆದಾಡೋದು, ಇವ್ರಿಗೆ ಅವ್ರು ಹೊಡೆದಾಡೋದು. ಇಬ್ಬರದು ಅಕ್ಕ ತಂಗಿಯರ್ದು ಜಗಳ ಜೋರು ನಡ್ದೈತಿ ಮನ್ಯಾಗ.
ಹಬ್ಬದಾಗ ನಡ್ಬರ್ಕ್ ಮಾಲ ಬರ್ತದ ಬದನಿಕಾಯಿ ನಿಮ್ಮೂರಾಗ?
ಬರಂಗಿಲ್ಲ, ನೀನೇ ಬರ್ತೀಯಲ್ಲ.
ಮೆಣಸಿನ್ಕಾಯಿ ರೀ ಹಾಕ್ರಿ, ಹಾಕ್ರಿ ಅದೊಂದು ದಾಮಂದು.
ಏನ್ರಿ ಇದು ರೀ?
ಚಟ್ನಿಗೆ ಹಾಕ್ರಿ. ಮೆಣಸಿನ್ಕಾಯಿ ಒಂದು ಪಾವು ಕಿಲೋ ಕೊಡ್ರಿ.
ಮತ್ತೇನ್ ಕುಡ್ರಿ ಅವಿ ಬೆಳ್ಳುಳ್ಳಿ?
ಬೆಳ್ಳುಳ್ಳಿ ಬ್ಯಾಡ್ರಿ, ಶುಂಠಿ ಒಂದು 10 ರೂಪಾಯ್ದು ಕೊಡ್ರಿ ಅದು.
ಉಳ್ಳಾಗಡ್ಡಿ ರೀ?
ಉಳ್ಳಾಗಡ್ಡಿ ಹೆಂಗೆ ರೀ? 20 ರೂಪಾಯಿ ರೀ.
80, 30, 110 ಐತಣ್ಣ. 110, ಒಂದು 30, 140 ಐತಿ. 160.
ಎಲ್ಲ ತೊಗೊಳೋದೈತ್ರಿ. ನಮ್ಮ ಸಂಸ್ಕೃತಿ ಬಾಳೆಕಾಯಿ ಚೀಲ ಹಿಡ್ಕೊಂಡು ಹೊಂಟಾಳ. ತಿಲ್ಲಾಕ ಸಂತಿಗೆ ಬಂದಾಗ ಏನರ ಒಂದು ತೊಗೋಬೇಕು, ಮಕ್ಳು ಇದ್ರಂದ್ರೆ ಗೊತ್ತೇ ಇರ್ತೈತಿ ಎಲ್ರ ಮನ್ಯಾಗ. ತೊಗೊಂಡು ಹೊಂಟಾಳ ಆಕಿ. ಆಮೇಲೆ ಜಾನ್ವಿ ಒಂದು ಸ್ವಲ್ಪ ಬಜ್ಜಿ ಮಾಡತ್ತಲ್ಲ ಆತಳು. ಬಜ್ಜಿ ಈಗೇನು ಬ್ಯಾಡ ಅಂಥೇಳಿ ಇಲ್ಲಿ ಅಂದ್ರೆ ಮಿಠಾಯಿದು ಅಂಗಡಿ ಇರ್ತಾವಲ್ರಿ ಸಂತ್ಯಾಗ, ಅದಕ್ಕೆ ಆಕಿಗೆ ಇಷ್ಟು ಬಜ್ಜಿ ಇಷ್ಟ ಅಂತೇಳಿ ಒಂದಿಷ್ಟು 20 ರೂಪಾಯ್ದು ಬಜ್ಜಿ ಅದು ಕಟ್ಟಿಸ್ಕೊಂಡೆ. ಸಂತೆದೆಲ್ಲ ಮುಗಿಸ್ಕೊಂಡು, ಲೈವ್ ವಿಡಿಯೋದೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹಬ್ಬದ ಸಲುವಾಗಿ ಏನಾರ ತಿಂಡಿ ಮಾಡೋದ್ರೈತೆ ಅಂಥೇಳಿ ಶೇಂಗಾ ಹುರ್ಲಿಕತ್ತೇನಿ ರೀ. ಒಂದು ಸ್ವಲ್ಪ ಚೂಡ ಮಾಡ್ಬೇಕು ಮತ್ತು ಶೇಂಗಾದಿಂದ ಕರ್ಚಿಕಾಯ್ದು ಮಾಡ್ಬೇಕು ಅನ್ಕೊಂಡಿನಿ. ಹಾಗಾಗಿ ಶೇಂಗಾದ ಹುರಿಯಾತೀನಿ. ಹಬ್ಬದ ತಯಾರಿ ನಡ್ದೈತಿ. ಫಸ್ಟ್ ಚೂಡ ಮಾಡೋದ್ರೈತೆ ಅಂತೇಳಿ ಮೊದ್ಲು ಚೂಡ ಮಾಡಾತೀನಿ. ಮಾಡಿಟ್ಟು ಶೇಂಗಾ ಹುರಿದಿಟ್ಟು ಒಂದು ಸ್ವಲ್ಪ ಪುಟಾಣಿ ತೊಗೊಂಡೀನಿ ರೀ. ಕರ್ದಂಟು ಒಂದು ಸ್ವಲ್ಪ ಮಾಡಬೇಕು. ಸ್ವೀಟ್ ಏನಾರ ಮಾಡಿದ್ರೆ ಹಬ್ಬ ಅಂದ್ರೆ ಚಂದ ಅನಿಸ್ತೈತಲ್ರಿ, ಸ್ವೀಟ್ ಇರಲಿ ಅಂತ ಚಂದ ಅನ್ಸಂಗಿಲ್ಲ. ಹಾಗಾಗಿ ಕರ್ದಂಟು ಮಾಡಿ ಹಾಕಿದೆ. ನನ್ನ ಮಗ ಅಭಿ ಬಂದು ಎಲ್ಲ ಅಳಗಾಡ್ಸಿಬಿಟ್ಟು ಪರಾತೆಲ್ಲ ಆ ಕಡೆ ಈ ಕಡೆ ಮಾಡ್ದೆ. ಹಂಗಾಗಿ ಕರ್ದಂಟೆಲ್ಲ ಇದು ಆದಂಗೆ ಆಗಿಬಿಟ್ಟೈತಿ, ಮುದ್ದೆ ಮುದ್ದೆ ಆದಂಗೆ ಆಗ್ಯದ. ಶೇಂಗಾದ ಪುಡಿ ಮತ್ತು ಬೆಲ್ಲ ಹಾಕಿ ಮಿಕ್ಸರ್ಗೆ ಹಾಕೀನಿ. ಈಗ ಇದನ್ನು ಕರ್ಚಿಕಾಯಿ ಮಾಡಬೇಕು. ರವಾದಿಂದು ಮಾಡ್ತಾರೆ ಮತ್ತು ಪುಟಾಣಿ ಹಿಟ್ಟಿನಿಂದು ಮಾಡ್ತಾರೆ. ನಾನು ಅದನ್ನು ಮಾಡಾತಿಲ್ಲ, ಶೇಂಗಾ ಹಾಕಿ ಮಾಡಾತೀನಿ. ಶೇಂಗಾದ ಕರ್ಚಿಕಾಯಿ ಚಲೋ ಅನ್ನಿಸ್ತಾವು.
ಕರ್ಚಿಕಾಯಿ ಎಷ್ಟು ಮಸ್ತ್ ಆಗ್ಯಾವು. ಮೈದಾ ಹಿಟ್ಟು ಹಾಕಿ ಮಾಡೀನಿ, ಮೈದಾ ಹಿಟ್ಟಿಂದ ಐತಿ. ಅದ್ರ ಒಳಗೆ ಶೇಂಗಾದ ಪುಡಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿದೈತಿ. ಮಸ್ತ್ ಆಗ್ಯಾವು. ಹೆಂಗೆ ಕಾಣಿಸತ್ತಾವು ಕಮೆಂಟ್ ಮಾಡಿರಿ. ಈಗ ಮಕ್ಕಳು ಒಂದು ಸ್ವಲ್ಪ ಚಕ್ಲಿ ಮಾಡತ್ತಂದ್ರಿ, ಹೆಂಗೂ ಟೈಮ್ ಐತೆ ಅಂತೇಳಿ ಜೋಳದ ಹಿಟ್ಟಿನ ಚಕ್ಲಿ ಮಾಡತ್ತೀನಿ. ಅಕ್ಕಿ ಹಿಟ್ಟು ಬೀಸ್ಕೊಂಡು ಬಂದಿರಲಿಲ್ಲ ಚಕ್ಲಿ ಮಾಡ್ಬೇಕಂತೇಳಿ, ಹಾಗಾಗಿ ಸಡನ್ನಾಗಿ ಮಾಡಕೋತಿರೋ ಸಲುವಾಗಿ ಜೋಳದ ಹಿಟ್ಟು ತೊಗೊಂಡು ಮಾಡತ್ತೀನಿ.
ಹಂಗೆ ಮೆಹಂದಿ ಡಿಸೈನ್ ಬರಂಗಿಲ್ಲ ರೀ, ಆದರೂ ಮಕ್ಕಳು ಭಾಳ ಮೆಹಂದಿ ಹಾಕನ್ನಕತ್ತಾರ. ಸುಮ್ಮ ನನಗೆ ಹೆಂಗೆ ಬರ್ತೈತಿ ಹಂಗೆ ಹಾಕೀನಿ. ಅದು ಒಂದು ಸ್ವಲ್ಪ ಮೆಹಂದಿ ಲೂಸ್ ಐತಿ, ಅಳಸು ಅಳಸೈತಿ, ಹಾಗಾಗಿ ಮೆಹಂದಿ ಹಚ್ಕೊಂಡು ಒರ್ಸ್ಕೊಂಡು ಬಿಟ್ಟಾಳ. ಸಂಸ್ಕೃತಿ ಮೆಹಂದಿ ಹಚ್ಕೊಂಡು ಮನ್ಕೊಂಡಾಳ. ಕುಂಭಕರ್ಣನಗತ್ಲೆ ನಿದ್ದೆ ಹೊಡ್ಯಾಕತ್ತಾಳ ಆಕೆ, ನಿದ್ದೆ ಜೋರು ನಡ್ದೈತಿ. ನಮ್ಮದು ರವಿವಾರದಿಂದ ವಿಡಿಯೋ ಈ ಥರ ಇತ್ತು. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋ, ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ನೊಮ್ಮೆ. ಹೀಗೆ ವಿಡಿಯೋಗಳನ್ನು ಸ್ಕಿಪ್ ಮಾಡಲಾರ್ದೆ ನೋಡ್ತಾ ಇಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು ಎಲ್ರಿಗೂ.